ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಭಾರತ ದೇಶದಲ್ಲಿ ಅತಿ ಉದ್ದವಾಗಿರತಕ್ಕಂಥ ಇತ್ತೀಚೆಗೆ ನಿರ್ಮಾಣವಾಗಿರತಕ್ಕಂಥ ಸ್ಕೈವಾಕ್ ಸೇತುವೆ ಎಲ್ಲಿದೆ ಅಂದರೆ ನಮ್ಮ ಈ ಒಂದು ಭಾರತದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಬಳಿ ಬರುವಂಥ Kailasagiri ಪರ್ವತದ ಬಳಿ ಇರುವಂಥ ಈ ಒಂದು ಸೇತುವೆ ಕೂಡ 2025ರ ಸೆಪ್ಟೆಂಬರ್ 25ರಂದು ಉದ್ಘಾಟನೆಯಾಗಲಿರುವಂಥದ್ದು. ಆದರೆ ಇದಕ್ಕೆ ಸಂಬಂಧಪಟ್ಟ ಸ್ಪಷ್ಟವಾಗಿರತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಒದಗಿಸ್ತೇನೆ. ದಯವಿಟ್ಟು ನಮ್ಮ ಈ ಒಂದು Geluve Namma Guri ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಏನಾರೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿ, ನಮಗೊಂದು ಬೆಂಬಲವನ್ನು ಕೊಡಿ. ಇಲ್ಲಿ ಏನಂದ್ರೆ ವೈಜಾಗಿ ಎಂದೇ ಪ್ರಖ್ಯಾತವಾಗಿರತಕ್ಕಂಥ ವಿಶಾಖಪಟ್ಟಣಂ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮತ್ತೊಂದು ದಾಖಲೆಯನ್ನು ಬರೆಯಲಿಕ್ಕೆ ಸಜ್ಜಾಗಿರುವಂಥದ್ದು. ಆದರೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಅತಿ ಉದ್ದದ ಗಾಜಿನ ಸ್ಕೈವಾಕ್ ಬ್ರಿಡ್ಜ್ ಎಲ್ಲಿ ಅಂದರೆ Kailasagiri ಪರ್ವತದಲ್ಲಿ 2025ರ ಸೆಪ್ಟೆಂಬರ್ 25ರಂದು ಈ ಒಂದು ಸ್ಕೈವಾಕ್ ಸೇತುವೆಯ ಉದ್ಘಾಟನೆಯನ್ನು ಕೂಡ ಇರುವಂಥದ್ದು. ಹಾಗಾದರೆ ಆ ಒಂದು ಸೇತುವೆಗೆ ಇರತಕ್ಕಂಥ ವಿಶೇಷತೆ ಏನು? ಅತಿ ಉದ್ದದ ಗಾಜಿನ ಸೇತುವೆ ಎಂದು ಕರೆಸಿಕೊಳ್ಳುವಂತ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಿಕ್ಕೆ ಇರುವಂತ ಆ ಒಂದು ಗಾಜಿನ ಸೇತುವೆಯ ವೆಚ್ಚ ಎಷ್ಟು? ನಮ್ಮ ಈ ಒಂದು ಭಾರತ ದೇಶದಲ್ಲಿ ಒಟ್ಟಾರೆಯಾಗಿ ಎಷ್ಟು ಗಾಜಿನ ಸೇತುವೆಗಳು ಇದ್ದಾವೆ ಎಂಬುವಂಥದ್ದನ್ನ ನಾನು ಇಲ್ಲಿ ಸಂಪೂರ್ಣವಾಗಿ ಸ್ಪಷ್ಟಪಡಿಸ್ತೇನೆ. ಹಾಗಾಗಿ ಮುಂದೆ ಬರುವಂತ ಉಪಯುಕ್ತ ಮಾಹಿತಿಗಳಿಗಾಗಿ ದಯವಿಟ್ಟು ನನ್ನ ಈ ಒಂದು ಚಾನಲ್ಗೆ ಬೆಂಬಲವನ್ನು ಕೊಡಿ. ಏನಂದ್ರೆ ಚೀನಾದಲ್ಲಿರುವಂತ ಜಾಗ್ಜಿಯಾಜಿ ಗಾಜಿನ ಸೇತುವೆ ಸುಮಾರು 300 ಮೀಟರ್ ಎತ್ತರ ಹಾಗೂ 430 ಮೀಟರ್ ಉದ್ದವಾಗಿ ಈ ಒಂದು ಚೀನಾದಲ್ಲಿರುವಂತ ಜಾಗ್ಜಿಯಾಜಿ ಗಾಜಿನ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿರುವಂತದ್ದು. ಆದರೆ ಇಲ್ಲಿವರೆಗೂ ಕೂಡ ಅತಿ ಎತ್ತರದಲ್ಲಿ ಇರತಕ್ಕಂಥ ಸ್ಕೈವೇ ದಾಖಲೆ ಎನ್ನುವಂಥದ್ದು ಚೀನಾದ ಹೆಸರಿತ್ತು. ಆದರೆ ಈಗ ಭಾರತದಲ್ಲಿರತಕ್ಕಂಥ ಏನು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿರುವಂಥ Kailasagiri ಬೆಟ್ಟದಲ್ಲಿ ಸಮುದ್ರ ಮಟ್ಟದಿಂದ 1000 ಅಡಿ ಎತ್ತರದಲ್ಲಿರತಕ್ಕಂಥ ಇಂಥ ಈ ಒಂದು ಸ್ಕೈವಾಕ್ ಸೇತುವೆಯನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ ಹೊಸ ದಾಖಲೆಯನ್ನ ಕೂಡ ಸೃಷ್ಟಿಸಲಾಗಿರುವಂಥದ್ದು. ಆದರೆ ಈ ಒಂದು ಸೇತುವೆ ನಿರ್ಮಾಣದ ಹಂತದಲ್ಲಿರುವಂತಹ ಒಂದು ತಂಡದ ಬಗ್ಗೆ ನೋಡುವುದಾದರೆ 2025ರ ಸೆಪ್ಟೆಂಬರ್ 25ಕ್ಕೆ ಈ ಒಂದು ಸ್ಕೈವಾಕ್ ಸೇತುವೆಯನ್ನು ಕೂಡ ಉದ್ಘಾಟನೆ ಆಗಲಿರುವಂಥದ್ದು. ಆದರೆ Kailasagiri ಬೆಟ್ಟದ ಗಾಜಿನ ಸೇತುವೆಯನ್ನ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ನಗರಾಭಿವೃದ್ಧಿ ಪ್ರಾಧಿಕಾರದ ಸಹಭಾಗಿತ್ವದಲ್ಲಿ RJ adventures ಹಾಗೂ ಭಾರತ್ ಮಾತಾ ಜಂಟಿಯಾಗಿ ನಿರ್ಮಾಣವನ್ನು ಕೂಡ ಮಾಡಲಾಗಿರುವಂಥದ್ದು. ಆದರೆ 55 ಮೀಟರ್ ಉದ್ದದಲ್ಲಿರುವಂತಹ ಈ ಒಂದು ಗಾಜಿನ ಸೇತುವೆಯ ನಿರ್ಮಾಣವನ್ನ ಆ ಒಂದು ಇಂಜಿನಿಯರಿಂಗ್ ಕೂಡ ಅದ್ಭುತ ಎಂದು ಬಣ್ಣಿಸಿದನು. ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿರುವಂಥದ್ದು ಎಂದು ನೋಡುವುದಾದರೆ Kailasagiri ಬೆಟ್ಟದಲ್ಲಿರುವಂತಹ ಗಾಜಿನ ಸೇತುವೆಯನ್ನ ಜರ್ಮನ್ ತಂತ್ರಜ್ಞಾನದ ಲ್ಯಾಮಿನೇಟೆಡ್ ಗ್ಲಾಸ್ ಮತ್ತು ಸ್ಟೀಲ್ನಿಂದ ಈ ಒಂದು ಸೇತುವೆಯನ್ನ ನಿರ್ಮಿಸಲಾಗಿರುವಂತದ್ದು. ಅದಷ್ಟೇ ಅಲ್ಲದೆ 40 ಮಿಲಿಮೀಟರ್ ದಪ್ಪದ ಗ್ಲಾಸ್ ಜೊತೆಗೆ 40 ಟನ್ ಸ್ಟೀಲ್ ಅನ್ನು ಕೂಡ ಬಳಕೆ ಮಾಡಲಾಗಿರುವಂತದ್ದು. ಆದರೆ ಒಂದು ಗಂಟೆಗೆ 250 ಕಿಲೋಮೀಟರ್ನಷ್ಟು ಆ ಒಂದು ವೇಗದಲ್ಲಿ ತಡೆ ಹಿಡಿದುಕೊಳ್ಳುವಂತ ಒಂದು ಶಕ್ತಿಯನ್ನು ಕೂಡ ಹೊಂದಿರುವಂತದ್ದು. ಆದರೆ ಉದ್ಘಾಟನೆಯಾದ ನಂತರ ಎಂಟ್ರಿ ಟಿಕೆಟಿನ ದರ ಒಬ್ಬರಿಗೆ 250ರಿಂದ 300 ರೂಪಾಯಿಯನ್ನ ನಿಗದಿಪಡಿಸಲಾಗಿರುವಂಥದ್ದು. ಆದರೆ ಏನು ಒಟ್ಟಾರೆಯಾಗಿ 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಲಾಗಿರುವಂಥದ್ದು. ಆದರೆ ನಾನು ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕಾದ್ರೆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಇರತಕ್ಕಂಥ ಗಾಜಿನ ಸೇತುವೆಗಳು ಯಾವ ಒಂದು ಸ್ಥಳಗಳಲ್ಲಿ ಇದಾವೆ ಅಂತ ನೋಡುವುದಾದ್ರೆ ಗ್ಲಾಸ್ ಬ್ರಿಡ್ಜ್ ರಾಜಗಿರಿ ಎನ್ನುವಂಥದ್ದು ಬರುತ್ತೆ. ಇದು ಎಲ್ಲಿ ಅಂದ್ರೆ ಬಿಹಾರದಲ್ಲಿರುವಂತ Rajgir ಗ್ಲಾಸ್ ಬ್ರಿಡ್ಜ್ ಎಂದು ಸುಮಾರು 85 ಅಡಿ ಉದ್ದವಾಗಿರುವಂಥದ್ದು, ತಳಮಟ್ಟದಿಂದ 200 ಅಡಿ ಎತ್ತರದಲ್ಲಿ ನಿರ್ಮಾಣವನ್ನು ಕೂಡ ಮಾಡಲಾಗಿರುವಂಥದ್ದು. ಆನಂತರ ವ್ಯಾಗಮಾನ್ ಬ್ರಿಡ್ಜ್ ಎನ್ನುವಂಥದ್ದು ಇದೆ. ಕೇರಳ ರಾಜ್ಯದ ವ್ಯಾಗಮಾನ್ನಲ್ಲಿ ಬರತಕ್ಕಂಥ ಇಂಥ ಈ ಒಂದು ಗಾಜಿನ ಸೇತುವೆ ಸುಮಾರು 40 ಮೀಟರ್ ಉದ್ದದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿರುವಂಥದ್ದು. ಆದರೆ 2023ರ ಸೆಪ್ಟೆಂಬರ್ 6ರಂದು ಈ ಒಂದು ಸೇತುವೆಯನ್ನು ಕೂಡ ತೆರೆಯಲಾಯಿತು, ಓಪನ್ ಮಾಡಲಾಯಿತು. ಆದರೆ ಆನಂತರ ಸ್ಕೈವಾಕ್ Pelling ಎನ್ನುವಂಥದ್ದು ಇದೆ. ಇದು ಎಲ್ಲಿ ಅಂದರೆ ಸಿಕ್ಕಿಂನಲ್ಲಿರುವಂಥ ಈ ಒಂದು ಸೇತುವೆಯನ್ನ ಸಮುದ್ರ ಮಟ್ಟದಿಂದ 7200 ಮೀಟರ್ಗಳಷ್ಟು ಎತ್ತರದಲ್ಲಿರುವಂಥದ್ದು. ಆದರೆ ಹೆಚ್ಚಿನ ಒಂದು ಪ್ರವಾಸಿಗರನ್ನ ಸೆಳೆಯುವಂತಹ ಒಂದು ಹಿತದೃಷ್ಟಿಯಿಂದ ಪ್ರವೇಶಾತಿಯ ಶುಲ್ಕ ಎಷ್ಟು ಅಂದರೆ ಕೇವಲ 50 ರೂಪಾಯಿ ಮಾತ್ರ ಇರುವಂಥದ್ದು. ಆನಂತರ 900 ಕಂಡಿ ಬ್ರಿಡ್ಜ್ ವಯನಾಡು ಎನ್ನುವಂಥದ್ದು ಬರುತ್ತೆ. ಅದನ್ನು ಕೂಡ ಕೇರಳದ ವಯನಾಡಿನಲ್ಲಿ ನಿರ್ಮಾಣ ಮಾಡಲಾಗಿರುವಂತಹ ಇಂಥ ಈ ಒಂದು ಗಾಜಿನ ಸೇತುವೆ ಸಮುದ್ರ ಮಟ್ಟದಿಂದ 100 ಮೀಟರ್ ಎತ್ತರದಲ್ಲಿ ನಿರ್ಮಾಣವನ್ನು ಕೂಡ ಮಾಡಲಾಗಿರುವಂಥದ್ದು. ಆದರೆ ಈ ಒಂದು ಸೇತುವೆಯನ್ನ 2024ರ ಆಗಸ್ಟ್ ತಿಂಗಳಲ್ಲಿ ಉದ್ಘಾಟನೆಯಾಗಿರುವಂಥದ್ದು. ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. Geluve Namma Guri ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಬೆಂಬಲವನ್ನು ಕೊಡಿ. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.